ಹೊಟ್ಟೆ ತುಂಬ ಹಸುತ್ತಿದೆ, ಯಾರಾದರೂ ದಾನ ಮಾಡಿ ಅಮ್ಮ. ಅಪ್ಪ, ಅಪ್ಪ, ಹೊಡೆಯಬೇಡಿರಪ್ಪ, ಹೊಡೆಯಬೇಡಿ. ನಾನು ಹುಚ್ಚನಲ್ಲಪ್ಪ, ಹುಚ್ಚನಲ್ಲ, ಹೊಡೆಯಬೇಡಿರಪ್ಪ, ಬೇಡಿ. ಅಮ್ಮ, ಹೊಟ್ಟೆ ತುಂಬ ಹಸುತ್ತಿದೆಯಲ್ಲಪ್ಪ, ಹೊಡೆಯಬೇಡಿರಪ್ಪ. ಅಯ್ಯೋ ದಯಾನಂದ, ಏನಾಯ್ತು ನಿನ್ನ ಬಾಳು? ಹಿಂದೊಮ್ಮೆ ಹಾರಗಳ ಮೇಲೆ ಹಾರ, ಶಾಲುಗಳ ಮೇಲೆ ಶಾಲೆ ಹೊದಿಸ್ತಿದ್ದ ಈ ಜನ ಇವತ್ತು ಕಲ್ಲಿನಿಂದ ಹೊಡೆಯುತ್ತಿದ್ದಾರಲ್ಲ. ಅಯ್ಯೋ, ನನ್ನವರೆನ್ನುವರೇ ನನಗೆ ಮೋಸ ಮಾಡಿ ದ್ರೋಹ ಬಗೆದರಲ್ಲ. ಅಂದರೆ ನಾನೊಬ್ಬ ಪರದೇಶಿಯೇ? ಅಲ್ಲ, ನಾನು ಪರದೇಶಿ ಅಲ್ಲ. ನಾನು ಪರದೇಶಿ ಆಗಿದ್ದರೆ ನನ್ನಂಥ ದಿಕ್ಕಿಲ್ಲದವರು ಎಷ್ಟೋ ಜನ ಜೀವಿಸುತ್ತಿದ್ದಾರೆ. ಅಂದರೆ ನಾನು ಪರದೇಶಿ ಅಲ್ಲ. ಹುಚ್ಚ, ನಾನು ಹುಚ್ಚ, ಹುಚ್ಚನಲ್ಲ. ನಾನು ಹುಚ್ಚನಾಗಿದ್ದರೆ ಕಲ್ಲು ಮಣ್ಣು ತಿಂದು ಜೀವಿಸುತ್ತಿದ್ದೆ. ಅಂದರೆ ನಾನು ಹುಚ್ಚನಲ್ಲ. ಕಳ್ಳನೇ? ಅಲ್ಲ, ನಾನು ಕಳ್ಳನಾಗಿದ್ದರೆ ಬಸ್ ಸ್ಟ್ಯಾಂಡ್ ಗಣಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಪಿಕ್ ಪ್ಯಾಕೆಟ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ನಲ್ಲಿ ನನ್ನ ಫೋಟೋ ಇರುತ್ತಿತ್ತು. ಅಂದರೆ ನಾನು ಕಳ್ಳನಲ್ಲ. ಆದರೂ 8 ವರ್ಷಗಳ ಹಿಂದೆ ನನ್ನ ತಲೆಯ ದಿಂಬಿನ ಅಡಿಯಲ್ಲಿ 8,000 ದುಡ್ಡಿತ್ತಲ್ಲ, ಅದು ನಾನು ಕದ್ದದ್ದೇ? ಕಳ್ಳನೇ? ಅಲ್ಲ, ವಿಧಿಯ ವಿರಾಟ ಸ್ವರೂಪಕ್ಕೆ ಸಿಲುಕಿದ ಮನುಷ್ಯ. ಅಂದರೆ ಇಲ್ಲಿ ಈ ನೆಲೆಯೇ ನನಗೆ ಹಾಸಿಗೆ, ಇಲ್ಲಿ ಬಿದ್ದಿರಿಯ ಮುಸುರಿಯೇ ನನಗೆ ಅನ್ನ. ಅಂದರೆ ನಾನೊಬ್ಬ ರಾಜ, ರಾಜ, ಅಯ್ಯೋ ಪರಮಾತ್ಮ, ರಾಜ.
ಅಮ್ಮ, ಹೊಟ್ಟೆ ಹಸಿದಿದೆ ಅಮ್ಮ, ನಡೆಯಲಿಕ್ಕೆ ಆಗೋದಿಲ್ಲಮ್ಮ, ಎಲ್ಲಿಗಮ್ಮ ಹೋಗುವುದು?
ಕಂದ, ನಾವು ಹೋಗ್ಬೇಕಾಗಿರೋ ದಾರಿ ಇನ್ನೂ ತುಂಬಾ ದೂರ ಇದೆ ಅಮ್ಮ. ಅಲ್ಲಿಗೆ ಬೇಗ ಹೋಗಿ. ಅಯ್ಯಯ್ಯೋ, ಇದೇನಮ್ಮ ಇದು? ನಿನ್ ಮೈಯೆಲ್ಲ ಎಷ್ಟೊಂದು ಸುಡ್ತಾ ಇದೆ. ಅಯ್ಯೋ ಭಗವಂತ, ನನ್ನ ಮಗುನ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಅಂತಂದ್ರು ಬಿಡಿಗಾಸು ನನ್ನ ಕೈಲಿ ಇಲ್ವಲ್ಲಪ್ಪ ತಂದೆ. ಹೇಗಾದ್ರೂ ಮಾಡಿ ನನ್ನ ಮಗು ಕಾಯಿಲೆನ ವಾಸಿ ಮಾಡಪ್ಪ.
ನನಗೇನೂ ಆಗಿಲ್ಲಮ್ಮ, ನಾನು ಸುಮ್ಮನೆ ಕೇಳಿದೆ. ಅದು ನೋಡಮ್ಮ, ನಮ್ಮ ಹಾಗೆ ಯಾರೋ ಒಬ್ಬರು ಅನ್ನ ಅನ್ನ ಎಂದು ನರಳುತ್ತಿದ್ದಾರೆ ನೋಡಮ್ಮ. ಆ ದೇವರು ನಮ್ಮಂತವರಿಗೆ ಈ ರೀತಿ ಕಷ್ಟಗಳನ್ನು ಹೇಗೆ ಕೊಡುತ್ತಾನಮ್ಮ? ಅಮ್ಮ, ನಮಗೆ ಮನೆಯಲ್ಲಿ ಅಪ್ಪ ಮಾಮ ಯಾರು ಇಲ್ಲವೇನಮ್ಮ?
ಇದ್ದಾರೆ, ನನಗೆ ಎಲ್ಲರೂ ಇದ್ದಾರೆ. ಆದ್ರೆ ಇವತ್ತು ಅವರೆಲ್ಲ ನನ್ನಿಂದ ದೂರವಾಗ್ಬಿಟ್ಟಿದ್ದಾರಮ್ಮ.
ದೂರ ಆಗಲು ನೀನು ಅಂತ ಕೆಟ್ಟ ಕೆಲಸ ಏನೂ ಮಾಡದೆ ಅಮ್ಮ. ಬೇಕಾದರೆ ನನ್ನ ಅಪ್ಪ ಸಿಟ್ಟಾಗಲಿ ಸತ್ತು ಹೋಗಲಿ, ನಿನ್ನ ಅಣ್ಣಂದಿರಾದರೂ ನಿನ್ನನ್ನು ಒಪ್ಪಿ ಮನೆಗೆ ಕರೆದುಕೊಂಡು ಹೋಗಲಿಲ್ಲವೇಕಮ್ಮ? ನಾನಾದರೂ ಆಯಾಗಿ ಅನಾಥಾಶ್ರಮದಲ್ಲಿ ಸರ್ಕಾರ ಕೊಟ್ಟ ಅನ್ನ ತಿಂದು ಆಯಾಗಿ ಗೆಳತಿಯರ ಜೊತೆ ಓದಿಕೊಳ್ಳುತ್ತಿದ್ದೆ. ನೀನೇಕೆ ನನ್ನನ್ನು ಸುಮ್ಮನೆ ಕರೆದುಕೊಂಡು ಬಂದೆ?
ಬೈಯಮ್ಮ ಬೈ, ನನಗೆ ಇನ್ನೂ ಚೆನ್ನಾಗಿ ಬೈಯಮ್ಮ. ಎಲ್ಲರ ಕೈಯಿಂದ ಬೈಸ್ಕೊಳ್ಳೋಂತ ಹಣೆ ಬರಹನ ದೇವರೇ ನನಗೆ ಬರ್ದಿರ್ಬೇಕಾದ್ರೆ ನಿನ್ನ ತಪ್ಪು ಏನು ಇಲ್ಲ ಕಣೆ, ನಿನ್ ತಪ್ಪೇನು ಇಲ್ಲ.
ನಾನು ಮಾತನಾಡಿದ್ದು ತಪ್ಪೆಂದರೆ ನನ್ನನ್ನು ಕ್ಷಮಿಸಮ್ಮ. ಅದು ನೋಡಮ್ಮ, ಆ ತುರುಕ ಬಿದ್ದು ಉರುಳಾಡುತ್ತಿದ್ದಾನೆ, ಎಬ್ಬಿಸಿ ಕೂರಿಸೋಣ ಬಾರಮ್ಮ.
ಸರಿಮ್ಮ, ಬಾ. ಯಾರಪ್ಪ ನೀನು? ಅನ್ನ ಅನ್ನ ಅಂತ ಹೇಳಿ ಈ ರೀತಿ ಬಿದ್ದು ಹೊರಳಾಡ್ತಾ ಇದೆಯಲ್ಲ, ನಿನಗೆ ಯಾರು ಇಲ್ವೇನಪ್ಪ?
ಅಮ್ಮ ನೋಡಮ್ಮ, ನಮ್ಮಂತ ನೋಡಮ್ಮ, ಈ ಜಗತ್ತೇ ನನ್ನ ಮನೆ. ನಮ್ಮಂತ ದಿಕ್ಕಿಲ್ಲದವರಿಗೆ ಇಲ್ಲಿ ಕುಂತಿರುವ ಜನರೇ ಬಂಧು ಬಾಂಧವರು.
ಆದರೂ ಕುಡಿಯುವ ನೀರು ಒಂದೇ, ಸುಡುವ ಅಗ್ನಿ ಒಂದೇ, ಈ ಮನುಷ್ಯ ನಡೆದಾಡುವ ದಾರಿ ಒಂದೇ. ನಡುವೆ ಜಾತಿ, ನೀತಿ, ಮತ ಎನ್ನುವರಯ್ಯ ಅಂತ ಬಸವಣ್ಣನವರು ಹೇಳಿದ್ದಾರೆ. ಅಂತ ಬಸವಣ್ಣನವರೇ ಒಳೆಯರಿಸಿದ್ದಾರೆ ಈ ಮಾನವ. ನಾನು ಸಂಸಾರದಲ್ಲಿ ಮುಳುಗಿ ತೊಳಗಿ ಬೆಳಗಿ ಬಂದ ಬಡಜೀವ, ನೀನ್ಯಾರಮ್ಮ?
ಅಮ್ಮ, ಇವನನ್ನು ನೋಡಿದರೆ ನನಗೆ ಭಯ ಬರುತ್ತದೆ. ಹುಚ್ಚನಾಗೆ ಕಾಣಿಸುತ್ತಿದ್ದಾನೆ. ಬಾರಮ್ಮ, ಹೋಗೋಣ.
ಹಾಗೆಲ್ಲ ಅನ್ಬಾರ್ದು ಕಂದ, ಹಾಗೆಲ್ಲ ಅನ್ಬಾರ್ದು. ಪಾಪ ಅವನು ಕೂಡ ನಮ್ಮ ಹಾಗೆ ಹೊಟ್ಟೆ ಪಾಡಿಗೋಸ್ಕರ ಭಿಕ್ಷೆ ಬೇಡಂತೋನಮ್ಮ. ಅವನ್ಗೇನು ಈ ಸ್ಥಿತಿ ಇರ್ಬೋದು, ಆದ್ರೆ ಮುಂದೆ ನಮಗೆ ಇನ್ನು ಎಂತ ಕಷ್ಟ ಕಾರ್ಪಣ್ಯಗಳು ಬರುತ್ತೋ ಅಂತ ಯಾರಿಗಮ್ಮ ಗೊತ್ತು. ಹಾಗೆಲ್ಲ ಅನ್ಬಾರ್ದು ಕಂದ.
ಅಮ್ಮ, ಈ ಚಿಕ್ಕ ಮಗುವನ್ನು ಈ ಸುಡುವ ಬಿಸಿಲಿನಲ್ಲಿ ಕರೆದುಕೊಂಡು ಎಲ್ಲಿಗೆ ಹೋಗುತ್ತೆಯಮ್ಮ? ಈ ಮಗುವನ್ನು ಕರೆದುಕೊಳ್ಳಲು ನಿಮ್ಮ ಮನೆಯಲ್ಲಿ ಯಾರೂ ಇಲ್ಲವೇನಮ್ಮ?
ಅಯ್ಯೋ, ಅದೆಲ್ಲ ಒಂದು ದೊಡ್ಡ ಕಥೆಯಪ್ಪ. ಸದ್ಯಕ್ಕೆ ಈಗ ನಾನು ನಿನ್ನ ಹಾಗೆ ಹರಕು ಬಟ್ಟೆಯ ತಿರುಕಿಯಪ್ಪ, ತಿರುಕಿ.
ಮತ್ತೆ ಹೇಗೆ ಜೀವನ ಸಾಗಿಸುತ್ತೀಯಮ್ಮ?
9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಹೊತ್ತು ಹೆತ್ತು ಹೇಗೆ ಇವಳನ್ನ ಸಾಕಿದ್ನು, ಇನ್ನು ಮುಂದೆನೂ ಇವಳನ್ನ ಸಾಕೋದಿಕ್ಕೆ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀನಪ್ಪ.
ಅಮ್ಮ, ಹೊಟ್ಟೆ ಹಸಿತಿದೆ ಅಮ್ಮ.
ಕಂದ,
ಅಲ್ಲಿ ನೋಡಮ್ಮ, ಶ್ರೀಮಂತರ ಮಕ್ಕಳು ಬ್ರೆಡ್ ಬಿಸ್ಕೆಟ್ ತಿಂದು ಹೆಚ್ಚಾಗಿ ನಾಯಿಗೆ ಎಸೆಯುತ್ತಿದ್ದಾರೆ. ಅದನ್ನಾದರೂ ಕೊಡಿಸಮ್ಮ, ಹಸಿವಾಗಿದೆ, ತಿನ್ನುತ್ತೇನೆ.
ಅಯ್ಯೋ ಭಗವಂತ, ಈ ಮಾತುಗಳನ್ನೆಲ್ಲ ಕೇಳೋದಕ್ಕೆ ಅಂತಾನೆ ನನ್ನನ್ನು ಇನ್ನೂ ಬದುಕಿಸಿದೀಯ ಭಗವಂತ. ಎತ್ತ ಮಗುಗೆ ತುತ್ತು ಅನ್ನ ಹಾಕದೆ ಇರೋ ಪಾಪಿ ಆಗೋದ್ನಲ್ಲಪ್ಪ ನಾನು. ಬೇಡ ಕಂದ, ಅದೆಲ್ಲ ಶ್ರೀಮಂತರ ಮನೆದು ಕಣಪ್ಪ. ಅದನ್ನೆಲ್ಲ ತಿನ್ನೋ ಯೋಗ್ಯತೆ ಅವ್ರಿಗೆ ಮಾತ್ರ ಇರೋದು. ನಮಗೇನಿದ್ರು ಹಳಸಿದ ಅನ್ನ, ತಂಗಳು ರೊಟ್ಟಿ, ಹಾಳು ಗುಡಿಯಮ್ಮ ನಮ್ಮ ವಾಸಸ್ಥಳ.
ಅಮ್ಮ, ಹಸಿವಾದಾಗ ಹಳಸಿದ ಅನ್ನ, ತಂಗಳು ರೊಟ್ಟಿ ಚೂರನ್ನೇ ಮಲ್ಲಮ್ಮನ ಮನೆಯ ದೇವನಾದ ಮಲ್ಲಿಕಾರ್ಜುನ ಪಂಚಾಮೃತವೆಂದು ಅದನ್ನೇ ಉಂಡು ಸಂತೋಷಪಟ್ಟನಮ್ಮ.
ಹಾ
ಯಾವಾಗಲೂ ಉಣ್ಣುವ ಅನ್ನದ ಮೇಲೆ ಕೋಪಿಸಿಕೊಳ್ಳಬಾರದಮ್ಮ. ಶ್ರೀಮಂತರು ಉಣ್ಣುವ ಅನ್ನ, ಉಡುವ ಬಟ್ಟೆ ನಮಗೆ ಬೇಕೆಂದರೂ ಸಿಗುವುದಿಲ್ಲಮ್ಮ. ಅದಕ್ಕೆಂದೇ ಮಹಾತ್ಮ ಗಾಂಧೀಜಿ ಅವರ ಸ್ವಂತ ಚರಕದಿಂದ ನೂಲು ತೆಗೆದು ಮೊಳಕಾಲುವರೆಗೆ 3 ಮೊಳದ ಖಾದಿ ಪಂಚೆ ಉಟ್ಟು ಜೀವನ ಸಾಗಿಸಿದರಲ್ಲವೇನಮ್ಮ?
ಹಾ ಹಾ, ಎಂತ ಮುತ್ತಿನ ಮಾತಾಡಿದೆ ಅಮ್ಮ. ಈ ಮಾತುಗಳನ್ನು ನಿನಗೆ ಯಾರು ಹೇಳ್ಕೊಟ್ರಮ್ಮ?
ಸ್ಕೂಲಲ್ಲಿ ಗುರುಗಳು ಹೇಳಿದರಲ್ಲವೇನಮ್ಮ?
ಅಯ್ಯೋ ಕಂದ, ನನಗೆ ಹೇಗಮ್ಮ ಗೊತ್ತಾಗ್ಬೇಕು? ಒಂದು ಚೂರು ಅಕ್ಷರ ಜ್ಞಾನ ಇಲ್ಲದೆ ಇರುಳಮ್ಮ ನಾನು.
ನೋಡಮ್ಮ, ನಾನೊಂದು ಮಾತನ್ನು ಹೇಳುತ್ತೇನೆ, ಕೇಳುತ್ತೇನಮ್ಮ?
ನೋಡಪ್ಪ, ನೀನ್ ಹೇಳೋ ಮಾತು ಒಳ್ಳೆಯದಾಗಿದ್ರೆ ಖಂಡಿತವಾಗ್ಲೂ ಕೇಳ್ತೀನಪ್ಪ.
ನೀನು ನನ್ನ ಜೊತೆ ಬಂದರೆ ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನಮ್ಮ.
ಮುಚ್ಚ ಬಾಯಿ! ಏನೋ ಭಿಕ್ಷುಕ ಅಂತ ಹೇಳಿ ನಾಲ್ಕು ಒಳ್ಳೆ ಮಾತಾಡಿದ್ರೆ ನನ್ನ ರಾಣಿ ತರ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ಯಾ? ನೀನ್ ಈ ರೀತಿ ಮಾತಾಡೋದಕ್ಕೆ ನಿನ್ಗೆ ನಾಚಿಕೆ ಆಗೋದಿಲ್ವಾ? ನಾನು ಮಾನವಂತರ ಮನೆಯಿಂದ ಬಂದಿರೋ ಹೆಣ್ಣು. ಛೀ, ಬಾಮ್ಮ ನಡಿ, ಬಾಮ್ಮ ಹೋಗೋಣ ನಾವು.
ಇಲ್ಲಮ್ಮ, ಅಮ್ಮ ನಿಲ್ಲಮ್ಮ, ಇಲ್ಲಿ ಕೇಳಮ್ಮ, ನಾನು ಹೇಳಿದ್ದು ಆಗಲ್ಲಮ್ಮ. ಮತ್ತೊಂದು ಕೆಟ್ಟ ಅಪವಾದ ಹೊರಿಸಿ ಹೋಗಬೇಡಮ್ಮ ಈ ತಿರುಕನಿಗೆ. ನಾ ಹೇಳುತ್ತಿರುವುದು ಆಗಲ್ಲಮ್ಮ. ಈಗಿನ ಕಾಲದಲ್ಲಿ ಒಂಟಿ ಹೆಣ್ಣು ತಿರುಗಾಡಿದರೆ ಈ ಸಮಾಜ ಏನೆಂದು ಹೇಳಿಕೊಳ್ಳುತ್ತದೆ ಗೊತ್ತೇನಮ್ಮ?
ಏನನ್ನುತ್ತಪ್ಪ?
ನೀನು
ನನ್ನ
ಧನಿಕರ ಮನೆಗೆ ಹೋಗಿ ಅಮ್ಮ ಹೊಟ್ಟೆ ಹಸುತ್ತಿದೆ, ಯಾರಾದರೂ ದಾನ ಮಾಡಿ ಎಂದಾಗ ನಿನ್ನ ಅರುಕಿಲು ಸೀರೆಯನ್ನು ನೋಡಿ, ನಿನ್ನ ಅಂಗಾಂಗಗಳನ್ನು ನೋಡಿ ಕಾಮೋತರಾಗಿ ನಿನ್ನನ್ನು ಬಲಾತ್ಕಾರ ಮಾಡುತ್ತಾರಮ್ಮ. ಅದಕ್ಕಾಗಿ ನೀನು ನನ್ನ ಜೊತೆ ಬಂದರೆ ನಿನ್ನನ್ನು ನನ್ನ ತಂಗಿಯಾಗಿ ನೋಡಿಕೊಳ್ಳುತ್ತೇನಮ್ಮ.
ಬೇಡಮ್ಮ, ಅನಾಥೋ ದೇವರಕ್ಷಕಂ, ಎಲ್ಲರಿಗೂ ದೇವರಿದ್ದಾನೆ. ಬಾರಮ್ಮ ಹೋಗೋಣ.
ಅನಾಥ ದೇವ ರಕ್ಷಕ ಅಲ್ಲ ಮರಿ, ದುರ್ಬಲ ಘಾತಕ. ಇವತ್ತಿನ ಕಾಲ ನಿನಗೆ ಗೊತ್ತಿಲ್ಲಮ್ಮ.
ಅಣ್ಣ, ಈ ನಿನ್ನ ಒಳ್ಳೆ ಮನಸ್ಸನ್ನ ತಿಳ್ಕೊಳ್ದೆ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನ ನಿನ್ನ ತಂಗಿ ಅಂತ ತಿಳ್ಕೊಂಡು ನನ್ನ ತಪ್ಪನ್ನ ಕ್ಷಮಿಸ್ಬಿಡಣ್ಣ.
ಎಂತ ಮಾತಾಡಿದೆಯಮ್ಮ ಈ ನಿರ್ಗತಿಕನಿಗೆ? ಅದೋ ಎಂತ ಮಾತಾಡಿದೆಮ್ಮ ಈ ನಿರ್ಗತಿಕನಿಗೆ? ಅದೋ ಹರ್ಮನ ಅಲ್ಲಿ ಆ ಗೇಟ್ ಹತ್ರ ಕುಂತ್ಕೊಂಡಿರಮ್ಮ, ನಾನು ಯಾರ ಹತ್ರ ನಾನು ಹೋಗಿ ದಾನ ಮಾಡಿಕೊಂಡು ಬರುತ್ತೇನೆ.
ಮಾಮ, ಗಂಡಸರು ಕೈ ಒಡ್ಡಿ ಕೇಳಿದರು ಯಾರೂ ಹಣ ಕೊಡುವುದಿಲ್ಲ. ಈಗಿನ ಕಾಲದಲ್ಲಿ.
ನನ್ನಂತ ಹುಡುಗಿಯರು ಕುಣಿದರೆ ಕೈ ತುಂಬ ಹಣ ಕೊಡುತ್ತಾರೆ. ನನಗೆ ಸ್ಕೂಲಲ್ಲಿ ಗುರುಗಳು ಹಾಡಲು ಕಲಿಸಿದ್ದಾರೆ. ನಾನು ನಿನ್ನ ಜೊತೆ ಡ್ಯಾನ್ಸ್ ಮಾಡುತ್ತೇನೆ ಮಾಮ.
ಆಯ್ತು ಮಗು, ನೀವಿಬ್ಬರು ಡ್ಯಾನ್ಸ್ ಮಾಡಿ, ನಾನು ಧನಿಕರ ಹತ್ರ ಹೋಗಿ ಭಿಕ್ಷೆ ಬೇಡಿ ಬರುತ್ತೇನೆ.
ಅಯ್ಯ ದಾನ ಮಾಡಯ್ಯ, ಅಮ್ಮ ಧರ್ಮ ನೀಡಮ್ಮ, ಅಯ್ಯ ದಾನ ಮಾಡಯ್ಯ, ಅಮ್ಮ ಧರ್ಮ ನೀಡಮ್ಮ, ಅಯ್ಯ ದಾನ ಮಾಡಯ್ಯ. ಈಶ್ವರ ನೀವೇ, ಈಶ್ವರ ನೀವೇ, ಯೇಸು ನೀವೇ, ಅಲ್ಲ ನೀವೇ, ಎಲ್ಲಾನು ನೀವೇ. ಅಮ್ಮ ಧರ್ಮ ನೀಡಮ್ಮ, ಅಯ್ಯ ದಾನ ಮಾಡಯ್ಯ. ನಾವು ಭಿಕ್ಷೆಯ ಬೇಡು ತಿರುಕರು, ನೀವು ರಕ್ಷೆಯ ನೀಡು ದೇವರು. ನಾವು ಭಿಕ್ಷೆಯ ಬೇಡು ತಿರುಕರು, ನೀವು ರಕ್ಷೆಯ ನೀಡು ದೇವರು. ಬೀದಿಲಿ ಬಿಟ್ಟರು ಹೆತ್ತವರು, ನಾ ಹೊತ್ತಿನ ತುತ್ತಿಗೂ ಅತ್ತವರು. ಅಮ್ಮ ಕೊಡಿ ಅನ್ನ ಕೊಡಿ, ಅಮ್ಮ ಕೊಡಿ ಅನ್ನ ಕೊಡಿ, ಅಮ್ಮ ಧರ್ಮ ನೀಡಮ್ಮ, ಅಯ್ಯ ದಾನ ಮಾಡಯ್ಯ. ಅಮ್ಮ ಧರ್ಮ ನೀಡಮ್ಮ, ಅಯ್ಯ ದಾನ ಮಾಡಯ್ಯ.
ಯಾರಿಗಪ್ಪ ಅನ್ನ?
ಪಾಪ ಯಾವ್ದೋ ಭಿಕ್ಷುಕರ ಹುಡುಗ ಬಂದಿದ್ದಾನೆ, ಭಿಕ್ಷಾಕಕ್ ಹೋಗ್ತಾ ಇದ್ದೀನಿ.
ಅವನ್ ಭಿಕ್ಷದವನಲ್ಲಪ್ಪ, ನನ್ ಮೊಮ್ಮಗ.
ಏನಮ್ಮ ಏನಮ್ಮ ಹೇಳ್ತಾ ಇದ್ರಿ ನೀವು? ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ.
ಗೂಡು ಇಲ್ಲದೆ ಬಾಡಿ ಹೋದೆವು, ಗೂಡು ಇಲ್ಲದೆ ಬಾಡಿ ಹೋದೆವು, ಭೂಮಿಗೂ ಕೂಡ ಭಾರವಾದೆವು. ಎಷ್ಟೋ ಬಾಗಿಲ ಬಡಿದವರು, ಎಷ್ಟೋ ಕಾಲ್ಗಳ ಮುಗಿದವರು. ಅಮ್ಮ ಕೊಡಿ ಅನ್ನ ಕೊಡಿ, ಅಮ್ಮ ಕೊಡಿ ಅನ್ನ ಕೊಡಿ, ಅಮ್ಮ ಧರ್ಮ ನೀಡಮ್ಮ, ಅಯ್ಯ ದಾನ ಮಾಡಯ್ಯ. ಅಮ್ಮ ಧರ್ಮ ನೀಡಮ್ಮ, ಅಯ್ಯ ದಾನ ಮಾಡಯ್ಯ.
ಶಿವಯ್ಯ.
ನೋಡಮ್ಮ, ನಮ್ಮ ಕಷ್ಟಗಳನ್ನು ನೋಡಿ ಕುಂತಿರುವ ಜನಗಳು ಎಷ್ಟು ದಾನ ಮಾಡಿದ್ದಾರೆ.
ನಿಮ್ಮ ಪರಿಸ್ಥಿತಿ ನೋಡಿ ಹಣ ಕೊಟ್ಟಿಲ್ಲ, ನನ್ನ ಕುಣಿತಕ್ಕಾಗಿ ಹಣ ಕೊಟ್ಟಿದ್ದಾರೆ.
ಓಹೋ, ನೀನೇನು ಅಮೂಲ್ಯ, ಅದಕ್ಕೆ ಕೊಟ್ಟಿದ್ದಾರೆ.
ಓಹೋ ಇಲ್ಲ, ನೀನು ಡಾಕ್ಟರ್ ರಾಜ್ಕುಮಾರ್, ಅದಕ್ಕೆ ನಿನ್ನ ಅಡಿಗೆ ಹಣ ಕೊಟ್ಟಿದ್ದಾರೆ.
ಹಾಗೇನು ಇಲ್ಲ, ನಿಮ್ಮಿಬ್ರು ನೋಡಿ ಕೊಡ್ಲಿಲ್ಲ, ನನ್ನನ್ನ ನೋಡಿ ದುಡ್ಡು ಕೊಟ್ಟಿರೋದು ಗೊತ್ತಾ?
ಒಳ್ಳೆ ಮಾತನಾಡಿದೆ ಅಮ್ಮ.
ಇಲ್ಲ, ನನ್ನನ್ನು ನೋಡಿ ಕೊಟ್ರದು.
ನೀವಿಬ್ರು ಈ ದೇವಸ್ಥಾನದಂತೆ ಕುಂತಿರಿ, ನಾನು ಪೇಟೆಗೆ ಹೋಗಿ ದವಸ ಧಾನ್ಯಗಳನ್ನು ತರುತ್ತೇನಮ್ಮ.
ಸರಿ ಅಣ್ಣ, ಆಯ್ತು. ರೇಖಾ ಬಾನ ಹೋಗೋಣ.